Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಕ್ರೀಡೆಗಳು ವಿದ್ಯಾರ್ಥಿಗಳಲ್ಲಿ ದೈಹಿಕ ಮತ್ತು ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸುತ್ತಿದ್ದು, ಮಕ್ಕಳಲ್ಲಿ ಮನೋಲ್ಲಾಸ ನೀಡುತ್ತವೆ ಎಂದು ಬಿಇಒ ಜಯಪ್ಪ ಹೇಳಿದರು. ಮಂಗಳವಾರ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವತಿಯಿಂದ ಚನ್ನಗಿರಿ ತಾಲೂಕು ಮಟ್ಟದ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಕ್ರೀಡಾಕೂಟವನ್ನು ಕ್ರೀಡಾಜ್ಯೋತಿ ಸ್ವೀಕರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಅವರು ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿಲ್ಲ. ಜೊತೆಗೆ ಎಲ್ಲ ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವರು ಶುಭ ಸಂದೇಶವನ್ನು ಕಳಿಸಿದ್ದು, ಎಲ್ಲ ಮಕ್ಕಳು ಕ್ರೀಡಾ ಸ್ಫೂರ್ತಿಯಿಂದ ಚೆನ್ನಾಗಿ ಆಟ ಆಡಿ ಅತ್ಯುತ್ತಮ ಪ್ರತಿಭೆಗಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಲಿ, ಹಾಗೆ ಅವರು ರಾಜ್ಯ ಮಟ್ಟಕ್ಕೂ ಹೋಗುವಂತ ಎಲ್ಲ ಒಂದು ಪ್ರಯತ್ನವನ್ನು ಮಾಡಲಿ ಅಂತ ನಮಗೆ ಒಂದು ಶುಭ ಸಂದೇಶವನ್ನು ಕಳಿಸಿದ್ದಾರೆ. ಸೊ ಕ್ರೀಡಾಕೂಟಗಳು ಮಕ್ಕಳಲ್ಲಿ ಬಹಳಷ್ಟು ಒಂದು ರೀತಿ ಮನೋಲ್ಲಾಸವನ್ನು ತರುವಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನ ವಹಿಸ್ತವೆ. ಈ ಕ್ರೀಡೆಗಳು ಇಡೀ ಪ್ರಪಂಚದಲ್ಲೇ ಜನಮನ್ನಣೆಯನ್ನು ಕಲಿಸಿದವೆ. ಬಹಳಷ್ಟು ಕ್ರೀಡೆಗೆ ವಿಶ್ವ ಮಾನ್ಯತೆ ಇದೆ. ಕ್ರೀಡೆಗಳಂದ್ರೆ ಶಾಂತಿ ಮತ್ತು ಸಮೃದ್ಧಿಯ ಸಂಕೇತ. ಸೊ ಬಹಳ ಪ್ರಮುಖವಾಗಿ ಮಕ್ಕಳಲ್ಲಿ ನಾವು ಓದಿನ ಜೊತೆಗೆ ಕ್ರೀಡೆಗೆ ಬಹಳ ಆದ್ಯತೆಯನ್ನು ಕೊಡಬೇಕು. ಇವತ್ತೇನಾಗಿದೆ ಅಂದ್ರೆ, ಮಕ್ಕಳಲ್ಲಿ ನಾವು ಬರೀ ಓದು ಓದು ಅಂದ್ರೆ ಓದಿದ್ರೆ ಮಾತ್ರ ಅವರು ಬದುಕಕ್ಕಾಗತ್ತೆ, ಓದ್ಲಿಲ್ಲ ಅಂತಂದ್ರೆ ಆಗಲ್ಲ ಅನ್ನುವ ಒಂದು ಮನಸ್ಥಿತಿಗೆ ಪೋಷಕರು, ಜನಸಾಮಾನ್ಯರು ಬಂದಿದ್ದೀವಿ. ಅದ್ರ ಬದಲಿಗೆ ನಾವು ಕ್ರೀಡೆಗಳಿಗೆ, ಬೇರೆ ಬೇರೆ ಕಲೆ, ಸಾಹಿತ್ಯ, ಬೇರೆ ಬೇರೆ ಚಟುವಟಿಕೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಆ ಒಂದು ದಿಸೆಯಲ್ಲಿ ಇಲ್ಲಿ ಏನು ಮಕ್ಕಳು ಸೇರಿದ್ದೀರಾ, ತುಂಬಾ ಬಿಸಿಲು ಇದೆ, ಹಾಗೆ ಮಳೆಯ ವಾತಾವರಣವೂ ಇದೆ. ಕ್ರೀಡಾಪಟುಗಳು ತುಂಬಾ ಕ್ರೀಡಾ ಸ್ಫೂರ್ತಿಯಿಂದ ಆಟ ಆಡಬೇಕು. ಈಗಾಗಲೇ ನಿಮಗೆಲ್ಲ ಪ್ರತಿಜ್ಞಾ ವಿಧಿಯನ್ನ ಬೋಧನೆ ಮಾಡಿದ್ವಿ. ಯಾರು ಸಾರ್ವಜನಿಕರು ದಯವಿಟ್ಟು ಅಲ್ಲೆಲ್ಲ ನಿಂತಿದ್ದೀರಾ, ಕ್ರೀಡೆಗಳು ನಡಿಬೇಕಾದ್ರೆ ಯಾವುದೇ ಕಾರಣಕ್ಕೆ ನೀವು ಮಧ್ಯ ಪ್ರವೇಶ ಮಾಡಬಾರ್ದು. ನಮ್ಮ ಅಂಪೈರ್ಸ್ ಅಂತ ಇದ್ದಾರೆ ತೀರ್ಪುಗಾರರು, ಅವರು ಖಚಿತವಾದಂತ ಸ್ಪಷ್ಟವಾದಂತ ತೀರ್ಪನ್ನು ಕೊಡ್ತಾರೆ. ನಾವೆಲ್ಲ ಅವ್ರಿಗೆ ಹೇಳಿದೀವಿ, ನೀವೇ ಮಧ್ಯ ಪ್ರವೇಶ ಮಾಡಿಬಿಟ್ಟು ಇದು ಹಾಗಾಯ್ತು ಹೀಗಾಯ್ತು ಅನ್ನೋದಾದ್ರೆ, ಸೊ ನೀವು ಹೇಳುವಂತ ಏನು ಅಗತ್ಯತೆ ಇಲ್ಲ. ಅವ್ರಿಗೆ ಎಲ್ಲ ರೀತಿಯ ತರಬೇತಿ ಇರುತ್ತೆ, ಮಾರ್ಗದರ್ಶನ ಇರುತ್ತೆ, ಉತ್ತಮವಾದಂತ ತೀರ್ಪುಗಳನ್ನ ನಮ್ಮ ತೀರ್ಪುಗಾರರು ಕೊಡ್ತಾರೆ. ಆ ಒಂದು ದಿಶೆಯಲ್ಲಿ ಸಾರ್ವಜನಿಕರು ಸಹಕಾರ ಮಾಡಬೇಕು. ಯಾರಿಗಾದ್ರೂ ನಮ್ಮ ಚನ್ನಗಿರಿ ತಾಲೂಕಿನ ಮಕ್ಕಳೇ ಗೆಲ್ಲೋದು. ಮಕ್ಕಳಿಗೆ ಮೊದಲು ಕ್ರೀಡಾ ಸ್ಫೂರ್ತಿಯನ್ನ ಬೆಳೆಸ್ರಿ, ನಾವೇ ಗೆಲ್ಬೇಕು ಅಂತ ಅನ್ಕೋಬಾರ್ದು. ಸೊ ಯಾರು ಚೆನ್ನಾಗಿ ಆಡ್ತಾರೋ ಅವ್ರನ್ನ ಒಂದು ಅಭಿನಂದಿಸುವಂತ ಒಂದು ದೊಡ್ಡ ಮನಸ್ಸನ್ನ ನಾವೆಲ್ಲರೂ ಬೆಳೆಸ್ಕೋಬೇಕು. ಆ ಒಂದು ದಿಶೆಯಲ್ಲಿ ಈ ಕ್ರೀಡಾಕೂಟಗಳು ಯಶಸ್ವಿಯಾಗಿ ಸಾಗ್ಲಿ. ನಮ್ಮ ದೈಹಿಕ ಶಿಕ್ಷಕ ಸಂಘದವರು, ಎಲ್ಲ ಸಂಘದವರು, ದೈಹಿಕ ಶಿಕ್ಷಕರು ಈ ವಲಯ ಮಟ್ಟದ ಎಲ್ಲ ಕ್ರೀಡಾಕೂಟಗಳನ್ನ ತುಂಬಾ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾನು ತಾಲೂಕಿನ ವತಿಯಿಂದ
ತಾಲೂಕು
ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಉಳುಮೆಯಿಂದ ನಮ್ಮ ಶಾಲೆಗೆ, ತಾಲೂಕಿಗೆ, ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಹೆಸರು.